ರಾತ್ರಿ ಹೊತ್ತು ಇದ್ರೆ ಇರ್ತೀವಿ ಮತ್ತೆ ಕೆಲವು ತಿಂಗಳ ಹಿಂದೆ ಕಳ್ಳರು ಕಾಟ ಜಾಸ್ತಿ ಆಗ್ಬಿಟ್ಟಿತ್ತು ನಾವು ಬೆಳಗಿನ ಜಾವ ಬೇಗ ಎದೊಳ್ತೀವಿ ನಮ್ಗೆ ಬೆಳಗಿನ ಜಾವ ಎದೊಳಕ್ಕೂ ಭಯ ಆಗ್ತಿತ್ತು ರಾತ್ರಿ ಹೊತ್ತು ಭಯ ಆಗ್ತಿತ್ತು ಆದ್ರೆ ನಾವು ಇಮಿಡಿಯೇಟ್ ಆಗಿ ಪೊಲೀಸಿಗೆ ಇನ್ಫಾರ್ಮ್ ಮಾಡಿದ್ವಿ ಅವರು ನಾಲ್ ಮಾರನೇ ದಿನಾನೇ ಬಂದು ಬೇಗ ಆಕ್ಷನ್ ಕೊಡ್ರು ಮತ್ತೆ ಪ್ರತಿ ರಾತ್ರಿ ಹನ್ನೆರಡು ಗಂಟೆಗೆಲ್ಲ ರೌಂಡ್ಸ್ ಬರ್ತಾ ಇದ್ರು ಮತ್ತೆ ಒಂದು ಬುಕ್ ಇಟ್ಟು ಅಟೆಂಡೆನ್ಸ್ ಕೂಡ ಹಾಕ್ತಿದ್ರು ನಮ್ಗೊಂದು ನಂಬರ್ ಕೊಟ್ಟಿದ್ರು ಆ ನಂಬರ್ ಗೆ ಇಮಿಡಿಯೇಟ್ ಆಗಿ ಏನೇ ತೊಂದರೆ ಆದ್ರೂ ಕಾಲ್ ಮಾಡಿ ಅಂತ ಹೇಳಿದ್ರು ಈ ರೀತಿ ಆಕ್ಷನ್ ಇಂದ ನಮ್ಗೆ ತುಂಬಾ ಧೈರ್ಯ ಬಂತು ನಮ್ಗೆ ಈಗ ಕಳ್ಳ ಕಾಟ ಇತ್ತ ಇಲ್ಲ ಅವ್ರು ಬರದೇ ನಿಮ್ಮಿಂದ ಹೆದರ್ಕೊಂಡು ಅವರು ನಿಲ್ಸ್ಬಿ ನಮಗೆ ಬಂದಿದೆ ಅದಕ್ಕೆ ನಿಮ್ಗೆ ಧನ್ಯವಾದ ಮತ್ತೆ ಐ ಪಿ ಎಸ್ ಮ್ಯಾಮ್ ನೋಡಿದ್ರೆ ನಮ್ಗೆ ತುಂಬಾ ಆಗುತ್ತೆ ನಿಮ್ಮಷ್ಟು ಧೈರ್ಯವಾಗಿ ಬೆಳಿಬೇಕು ಅಂತ ನನಗೆ ಆಸೆ ಇದೆ ಅದಕ್ಕೆ ನಿಮ್ ಜೊತೆ ಹ್ಯಾಂಡ್ ಶೇಕ್ ಮಾಡಬಹುದಾ ಮ್ಯಾಮ್